ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನನ್ನ ಮಕ್ಕಳಿಗೆ ಯಾವ ಲಂಚ್ ಬಾಕ್ಸ್ ರೆಸಿಪಿ ಮಾಡಿದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಕ್ಕಳಿಗೆ ಯಾವ ರೀತಿ ತಿನ್ನಿಸೋದು ಅಂದರೆ, ನಾನು ಇಲ್ಲಿ ಬೀಟ್ರೇಟ್ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿಗೋಸ್ಕರ ಇಡ್ಲಿ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ಬೀಟ್ರೇಟ್ ಇಡ್ಲಿ ಮಾಡಲು ಒಂದು ಬೀಟ್ರೇಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಅದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಬರಬೇಕು. ನೀವು ರುಬ್ಕೊಂಬಂದ ನಂತರ ಒಂದು ಪಾತ್ರೆಗೆ ಬೀಟ್ರೇಟು ರಸ ಹಾಕಿ, ಇಡ್ಲಿ ಬ್ಯಾಟರ್ ಇರುತ್ತಲ್ಲ ಅದನ್ನು ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಬೀಟ್ರೇಟ್ ತಿನ್ನೋದು ಪ್ರಯೋಜನವೇನೆಂದರೆ, ಬೀಟ್ರೇಟ್ ತಿಂದರೆ ರಕ್ತ ಹೆಚ್ಚಾಗುತ್ತದೆ, ಲಿವರ್ ಕೂಡ ನಮ್ಮದು ಚೆನ್ನಾಗಿರುತ್ತೆ, ಫೈಬರ್ ಜಾಸ್ತಿ ಆಗಿರುತ್ತೆ ಬೀಟ್ರೇಟಲ್ಲಿ. ಮಕ್ಕಳಿಗೆ ಈ ರೀತಿ ಒಂದೊಂದು ಸತಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಆರೋಗ್ಯ ಕೂಡ. ಇದಕ್ಕೆ ನಾನು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕರಿಬೇವು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಒಂದೊಂದು ಅದು ಚೆನ್ನಾಗಿ ಕಾಣೋದಕ್ಕೋಸ್ಕರ ಒಂದೊಂದು ಗೋಡಂಬಿ ಇಟ್ಬಿಟ್ಟು ಬೀಟ್ರೇಟ್ ಬ್ಯಾಟರ್ನ ಹಾಕ್ತಾಯಿದ್ದೀನಿ. ಇಡ್ಲಿ ಬ್ಯಾಟರ್ನ ವಾರಕ್ಕೊಂದು ಸತಿ ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಕಲರ್ಫುಲ್ಲಾಗೂ ಇದೆ, ಹೆಲ್ತಿ ಕೂಡ ಇದು. ಮಕ್ಕಳು ಇದ್ರ ತಿನ್ನೋದ್ರಿಂದ ರಕ್ತ ಕೂಡ ಹೆಚ್ಚಾಗುತ್ತದೆ. ಇಲ್ಲಿ ನಾನು ಇಡ್ಲಿ ಸಾಂಬಾರಿಗೋಸ್ಕರ ಬೇಳೆ ಮತ್ತು ಟೊಮೊಟೊವನ್ನು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ, ಸ್ವಲ್ಪ ಕಟ್ ಮಾಡಿಟ್ಟಿರೋ ಈರುಳ್ಳಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದು ಸಾಂಬಾರು ಪೌಡ್ರು 2 ಸ್ಪೂನ್ ಹಾಕಿದ್ದೀನಿ ಇಲ್ಲಿ. ಸ್ವಲ್ಪ ಹಿಂಗು, ಅವಾಗೇ ಬೇಯಿಸಿಟ್ಟಿರುವ ಬೇಳೆ ಮತ್ತು ಟೊಮೊಟೊ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡಿಕೊಂಡ್ರೆ ಇಡ್ಲಿ ಸಾಂಬಾರು ರೆಡಿ. ನೋಡಿ, ಇಲ್ಲಿ ಬೀಟ್ರೇಟ್ ಇಡ್ಲಿ ಕೂಡ ರೆಡಿಯಾಗಿದೆ. ನೋಡೋಕ್ಕಷ್ಟೇ ಚೆನ್ನಾಗಿಲ್ಲ, ಟೇಸ್ಟು ಕೂಡ ಹಾಗೆ ಚೆನ್ನಾಗಿದೆ. ಇಲ್ಲಿ ನಾನು ಶಾರ್ಟ್ ಬ್ರೇಕ್ಗೋಸ್ಕರ ಉದ್ನೋಡೆ ಮಾಡ್ಕೋತಾ ಇದ್ದೆ. ಮಕ್ಕಳಿಗೆ ಮನೇಲೇ ಮಾಡಿಟ್ಟಿರುವ ಶಾರ್ಟ್ ಬ್ರೇಕು ಇಲ್ಲವ ಮನೇಲೇ ಮಾಡಿರುವ ತಿಂಡಿ, ಹೆಲ್ದಿ ತಿಂಡಿಯನ್ನು ಒಂದೊಂದು ದಿನ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಇಡ್ಲಿ ಯಾವ ರೀತಿ ಬೆಂದಿದೆ ಅಂತ, ಸಾಫ್ಟಾಗಿ ಸೇಮ್ ಇಡ್ಲಿ ಬರುತ್ತಲ್ಲ ಅದೇ ರೀತಿ ಕೂಡ ಬಂದಿದೆ. ಇವತ್ತಿನ ಲಂಚ್ ಬಾಕ್ಸ್ ರೆಸಿಪಿ ಬಂದು ನಂದು ಇದಾಗಿತ್ತು. ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ನನ್ನ ಲಂಚ್ ಬಾಕ್ಸ್ ರೆಸಿಪಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ.